N media, ಇದು ನ್ಯಾಯಕ್ಕಾಗಿ.
ನಾಲತ್ವಾಡದಲ್ಲಿ ಮತ್ತೊಂದು ಕಳ್ಳತನ. ಹಾಡುಹಗಲೇ ಹಾಲಿನ ಅಂಗಡಿಯಲ್ಲಿ 17,000 ಲೂಟಿ. ಹಾಲು ಖರೀದಿಸುವ ನೆಪದಲ್ಲಿ ಡ್ರಾನಲ್ಲಿದ್ದ ಹಣ ಲೂಟಿ. ನಾಲತ್ವಾಡದಲ್ಲಿ ಮೇಲಿಂದ ಮೇಲೆ ಕಳ್ಳತನ ಪ್ರಕರಣ ಹೆಚ್ಚುತ್ತಿವೆ. ಸೋಮವಾರ 3.5 ತೊಲಿ ಬಂಗಾರ ಕಳ್ಳತನ ಪ್ರಕರಣ ಮಾಸುವ ಮುನ್ನವೇ ಬುಧವಾರ ಮಧ್ಯಾಹ್ನ ಹಾಲಿನ ಅಂಗಡಿಯಲ್ಲಿ 17,000 ಹಣವನ್ನು ಲೂಟಿ ಮಾಡಿದ್ದಾರೆ. ಹಾಲು ಖರೀದಿಗೆ ಬಂದ ಅಪರಿಚಿತನಿಂದ ಯುವಕನ ಗಮನ ಬೇರೆ ಕಡೆ ಸೆಳೆದು ಗಲ್ಲೆಯಲ್ಲಿದ್ದ ಹಣವನ್ನು ಕಳ್ಳತನ ಮಾಡಿದ ಪ್ರಕರಣ ಬೆಳಕಿಗೆ ಬಂದಿದೆ. ಪಟ್ಟಣದಲ್ಲಿ ಸಿಸಿ ಕ್ಯಾಮೆರಾ ಕಳೆದ ಹಲವು ವರ್ಷಗಳಿಂದ ಬಂದ್ ಆಗಿದ್ದರಿಂದ ನಾಲತವಾಡದಲ್ಲಿ ರಾಜಾರೋಷವಾಗಿ ಕಳ್ಳತನ ನಡೆಯುತ್ತಿದೆ. ಕೂಡಲೇ ಪೊಲೀಸ್ ಇಲಾಖೆ ಸಿಸಿ ಕ್ಯಾಮೆರಾ ದುರಸ್ತಿಗೊಳಿಸಿ ಪ್ರಾರಂಭಿಸಬೇಕು ಎಂದು ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ.
ನಾವು ಹೊಳ್ಳಿ ಬಂದು ರೊಕ್ಕ ಚೆಕ್ ಮಾಡಿದ್ರೆ ಅಮೌಂಟ್ ಕಮ್ಮಿ ಇದ್ದು ಹೋದ್ರೆ ಅವಾಗ ಗೊತ್ತಾಗೈತೆ.
ಒಟ್ಟು ಎಷ್ಟು ಕಡಿಮೆ ಆಗ್ಯಾವ?
17,000 ರೂಪಾಯಿ ನಮ್ಮ ಲೆಕ್ಕಕ್ಕೆ 17,000 ರೂಪಾಯಿ ಕಮ್ಮಿ ಆಗ್ಯದ.
17,000 ರೂಪಾಯಿ ಕಡಿಮೆ.